ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆ ಪಟ್ಟಣದ ಶೃಂಗೇರಿ ಶಾರದಾ ಭವನದಲ್ಲಿ ಪೊಲೀಸ್ ಇಲಾಖೆ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಶಾಂತಿ ಸಭೆ ಹಮ್ಮಿಕೊಳ್ಳಲಾಯಿತು. ಈ ಸಭೆಯಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್ ಮಾತನಾಡಿದ್ದು, ಪರಿಸರ ಸ್ನೇಹಿ ಗಣೇಶ ವಿಗ್ರಹವನ್ನ ಪ್ರತಿಷ್ಠಾಪಿಸಬೇಕು ಹಾಗೂ ಹಬ್ಬದ ಸಂದರ್ಭದಲ್ಲಿ ಹೆಚ್ಚು ಸ್ವಯಂ ಸೇವಕರುಗಳನ್ನ ಬಳಸಿಕೊಂಡು ಪೊಲೀಸ್ ಇಲಾಖೆ ಹಾಗೂ ತಾಲೂಕು ಆಡಳಿತದವರು ನೀಡುವ ನಿರ್ದೇಶನಗಳನ್ನ ಪಾಲಿಸಿ ಶಾಂತಿಯುತವಾಗಿ ಆಚರಣೆ ಮಾಡಬೇಕು ಎಂದು ಗಣೇಶ ಸಮಿತಿ ಹಾಗೂ ಈದ್ ಮಿಲಾದ್ ಸಮಿತಿಯವರಿಗೆ ಸೂಚಿಸಿದರು. ತರೀಕೆರೆ ಪೊಲೀಸ್ ಠಾಣೆಯ ಠಾಣಾಧಿಕಾರಿಗಳಾದ ರಾಮಚಂದ್ರ ನಾಯಕ್ ಇವರು ಎಲ್ಲರನ್ನ ಸ್ವಾಗತಿಸಿ ಸಮಿತಿಯವರ ಅನುಕೂಲಕ್ಕಾಗಿ ಸಿಂಗಲ್ ವಿಂಡೋ ಕಮಿಟಿ ಪ್ರಾರಂಭವಾಗಿದ್ದು ಅದರ ಸದುಪಯೋಗ ತೆಗೆದುಕೊಂಡು ಅರ್ಜಿ ನಮೂನೆಯನ್ನ ಭರ್ತಿ ಮಾಡಿ ಅನುಮತಿ ಪತ್ರವನ್ನ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು ಹಾಗೂ ವಿಸರ್ಜನೆ ಸಮಯದಲ್ಲಿ ನುರಿತ ಈಜುಗಾರರು ಹಾಗೂ ಮುಳುಗು ತಜ್ಞರನ್ನ ನೇಮಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಮುಖಂಡರುಗಳಾದ ಭೋಜರಾಜ, ರೋಷನ್ ಆದಿಲ್, ಪ್ರದೀಪ್ ರವರು ಮಾತನಾಡಿ, ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನ ಆಚರಿಸಬೇಕೆಂದು ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಯಾವುದೇ ರೀತಿಯ ಕೋಮು ಪ್ರಚೋದನೆಯ ಪೋಸ್ಟ್ಗಳಿಗೆ ಗಮನ ನೀಡದೆ ಪೊಲೀಸರೊಂದಿಗೆ ಸಹಕರಿಸೋಣ ಎಂದು ತಿಳಿಸಿದರು. ತರೀಕೆರೆ ಪೊಲೀಸ್ ಉಪಾಧೀಕ್ಷಕರಾದ ಹಾಲಮೂರ್ತಿ ರಾವ್ ಮಾತನಾಡಿದ್ದು, ಪ್ರಮುಖ ಗಣೇಶ ಸಮಿತಿಯವರು ಸಿಸಿಟಿವಿ ಅಳವಡಿಸಿಕೊಂಡು ಸ್ವಯಂ ಸೇವಕರನ್ನ ಕಡ್ಡಾಯವಾಗಿ ನೇಮಿಸಿಕೊಳ್ಳಬೇಕೆಂದು ಸೂಚಿಸಿದರು ಹಾಗೂ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಸಂಚಾರಕ್ಕೆ ತೊಂದರೆಯಾಗದಂತೆ ಸ್ವಯಂ ಸೇವಕರನ್ನ ನಿಯೋಜಿಸಿಕೊಂಡು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು ಎಂದು ತಿಳಿಸಿದರು. ತರೀಕೆರೆಯ ಉಪವಿಭಾಗಾಧಿಕಾರಿಗಳಾದ ನಟೇಶ್ ಮಾತನಾಡಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ನೆಗೆಟಿವ್ ಅಂಶಗಳನ್ನ ವೈಭವೀಕರಿಸದೆ ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನ ಆಚರಿಸಬೇಕು ಎಂದು ಸೂಚಿಸಿದರು. ಪುರಸಭೆಯ ಅಧ್ಯಕ್ಷರಾದ ವಸಂತ್ ಕುಮಾರ್ ಮಾತನಾಡಿದ್ದು, ಹಬ್ಬವನ್ನ ಶಾಂತಿಯುತವಾಗಿ ಅದ್ಧೂರಿಯಾಗಿ ಆಚರಿಸಲು ಎಲ್ಲಾ ರೀತಿಯ ಸಹಾಯ ನೀಡುವುದಾಗಿ ಹೇಳಿದ್ರು. ಅಜ್ಜಂಪುರ ಸಿಪಿಐ ವೀರೇಂದ್ರರವರು ವಂದಿಸಿದ್ರು. ತರೀಕೆರೆ ಠಾಣೆಯ ಸಿಬ್ಬಂದಿ ಕುಮಾರ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ವರದಿ ಪ್ರದೀಪ್ ಹೆಚ್ ತರೀಕೆರೆ.
ಪ್ರತಿ ವರ್ಷದಂತೆ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಶಾಂತಿಯುತವಾಗಿ ವಿಜೃಂಭಣೆಯಿಂದ ಆಚರಿಸುವ ಸಂಬಂಧ ಪೊಲೀಸ್ ಇಲಾಖೆ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಈ ದಿನ ಶಾಂತಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮಹತ್ವದ ಸಭೆಯ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಚಿಕ್ಕಮಗಳೂರು ಮಾನ್ಯ ಅಡಿಷನಲ್ ಎಸ್ ಪಿ ಸಾಹೇಬರಾದ ಶ್ರೀ ಜಯಕುಮಾರ್ ಸಾಹೇಬರಿಗೆ ತರೀಕೆರೆ ಪೊಲೀಸ್ ಠಾಣೆಯ ಪರವಾಗಿ, ತಾಲೂಕು ಆಡಳಿತದ ಪರವಾಗಿ, ತರೀಕೆರೆ ಸಾರ್ವಜನಿಕರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ನಾಗೇಂದ್ರ ನಾಯ್ಕ್ ಪಿ ಎಸ್ I ರವರು ಹೂಗುಚ್ಛ ನೀಡುವ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ತರೀಕೆರೆ ಉಪವಿಭಾಗದ ಮಾನ್ಯ ಎ ಸಿ ಸಾಹೇಬರಾದ ನಟೇಶ್ ಸಾಹೇಬರಿಗೆ ತಾಲೂಕು ಆಡಳಿತದ ಪರವಾಗಿ, ಪೊಲೀಸ್ ಇಲಾಖೆಯ.
ಬಗ್ಗೆ ಬಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಪರಿಸರ ಸ್ನೇಹಿ ಗಣೇಶ ನಾವೆಲ್ಲ ಇಟ್ಕೋಬೇಕು. ಅದು ಯಾರೋ ಒಂದು ಕಾನೂನಾಗಲಿ ಯಾವುದೋ ಒಂದು ಕೋರ್ಟ್ ಆಗಲಿ ಹೇಳಿ ನಾವು ಪ್ರತಿಷ್ಠಾಪನೆ ಮಾಡೋದಲ್ಲ, ನಮ್ಮ ಸುತ್ತಮುತ್ತಲಿನ ಪರಿಸರನ ಉಳಿಸೋದು ನಮ್ಮೆಲ್ಲರ ಕರ್ತವ್ಯ. ಅದರಿಂದ ದಯವಿಟ್ಟು ಪರಿಸರ ಸ್ನೇಹಿ ಗಣೇಶ ನಾವು ಮಾಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ನಾವು ಯಾವ ತರ ನಾವು ಪರಿಸರ ಉಳಿಸ್ಕೊಳ್ತೀವಿ ಅನ್ನೋದನ್ನ ನಾವು ಅದನ್ನು ಪಾಸ್ ಆನ್ ಮಾಡಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಅಲಂಕಾರ ಇಲ್ದಲೆ ಮಾಡೋಕ್ಕಾಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಆ, ಏನು ಇಲ್ದಲೆ ನಾವು ಮಾಡ್ತೀವಿ ಅಂತ ನಮ್ಗೆ ಆಗೋದಿಲ್ಲ. ಎಷ್ಟು ಕಡಿಮೆ ಸಾಧ್ಯ ಅಷ್ಟು ಕಮ್ಮಿ ನಾವು ಪರಿಸರಕ್ಕೆ ಹಾನಿಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಹಾನಿ ಮಾಡಲೇಬಾರ್ದು ನನ್ನ ಪ್ರಕಾರ. ಆದ್ರೂ ಕೆಲವು ಸಂದರ್ಭಗಳಲ್ಲಿ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಾಡಲಿಕ್ಕೆ ಸಾಧ್ಯವಿಲ್ಲದ ಸನ್ನಿವೇಶಗಳಲ್ಲಿ ಅತಿ ಕಡಿಮೆಯಾಗಿ ಅಲಂಕಾರ ಇರ್ಬೋದು, ಪ್ರತಿಯೊಂದು ಇರ್ಬೋದು, ಅದನ್ನ ನಾವು ಮಾಡೋಣ. ಎರಡು.
ಮೂರು ಮೂರು ಹಂತ ಇದೆ. ಒಂದು ಗಣೇಶನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು, ಮತ್ತೆ ಪ್ರತಿನಿತ್ಯದ ಪೂಜೆ ವಿಧಿವಿಧಾನಗಳು, ಆನಂತರ ವಿಸರ್ಜನೆ. ನಮಗೆ ಪ್ರತಿಷ್ಠಾಪನೆ ಇಪ್ಪತ್ತ ಏಳನೇ ತಾರೀಕು ಆಗ್ತದೆ. ಎಲ್ಲ ಇಂಡಿವಿಜುವಲ್ ಆಗಿ ನಮಗೆ ಎಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪೊಲೀಸರುಗಳನ್ನ, ಈ ಹೋಮ್ ಗಾರ್ಡ್ಗಳನ್ನ ಕಳಿಸ್ಕೊಡ್ತೇವೆ ಬಂದೋಬಸ್ತ್ ಪ್ರಯುಕ್ತ. ಆಮೇಲೆ ಪ್ರತಿನಿತ್ಯ ಕಾರ್ಯಕ್ರಮಗಳಿರುತ್ತೆ. ಆ, ಅದು ಎಲ್ಲಿ ಮುಖ್ಯವಾದ ಕಾರ್ಯಕ್ರಮ ಇರುತ್ತೆ, ದೈನಂದಿನ ಪೂಜೆಯನ್ನು ಹೊರತುಪಡಿಸಿ ಮುಖ್ಯವಾದ ಯಾವುದಾದ್ರು ಕಾರ್ಯಕ್ರಮಗಳಿದ್ರೆ ಅದನ್ನ ನಮಗೆ ಮುಂಚಿತವಾಗಿ ತಿಳಿಸ್ಬೇಕಾಗುತ್ತೆ. ಅಲ್ಲಿ ಒಂದು ಬಂದೋಬಸ್ತನ್ನ ಮಾಡ್ಕೊಳ್ಳಿಕ್ಕೆ ನಮಗೆ ನಮಗೆ ಅನುಕೂಲ ಆಗುತ್ತೆ ಆಗುತ್ತೆ ಅಂತ ಉದ್ದೇಶ. ಇನ್ನ ವಿಸರ್ಜನೆ ಮುಖ್ಯವಾದ ಘಟ್ಟ ಇದೆ. ನಮಗೆ ತರೀಕೆರೆ ಟೌನ್ ಅಲ್ಲಿ ಹಿಂದೂ ಮಹಾಸಭಾ ಗಣಪತಿ ಮೂರನೇ ತಾರೀಕು ವಿಸರ್ಜನೆ.